13 ವರ್ಷ ಆಯ್ತು ಈ ಬೆಕ್ಕನ್ನು ಸಾಕ್ಲಿಕ್ಕೆ ಶುರು ಮಾಡಿ. ಇದ್ರದ್ದೇ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು, ಅಜ್ಜಿ, ಪುಲ್ಲಿ ಸಂತಾನ ಎಲ್ಲ ಈ ಮನೆಯಲ್ಲಿ ಉಳಿದೆ. ಟೋಟಲ್ 100ರಿಂದ ಮೇಲೆ ಇದೆ. ಈಗ ನಮಗೆ ಮದುವೆಯಾಗಿ ಸಾಧಾರಣ ಒಂದು 10, 15, 20 ವರ್ಷವರೆಗೆ ಮಕ್ಕಳಿಲ್ಲ. ನಾವು ಆಗ ಬಂದ್ರಲ್ಲ ತಾಯಿ, ಇವರು, ನಾವು ಮೂರೇ ಜನ. ಅದೇ ಎಷ್ಟು ಕೆಲಸ ಬಲಲ್ಲಿ ಬಂದಾಗ ಇದ್ದಿದ್ರೆ ನಮಗೆ ಒಂದು ಮನಸ್ಸಿಗೆ ಒಂದು ಖುಷಿ ಆಗ್ತದೆ ಅಷ್ಟೇ.
ಈ ಬೆಕ್ಕಿನ ಹೆಸರು ಚೋಮು. ಇದಕ್ಕೆ 13 ವರ್ಷ ವಯಸ್ಸು. ಇದು ನಮ್ಮ ಮನೆಯ ಹಿರಿಯ ಬೆಕ್ಕು. ಈಗ ನಮ್ಮ ಮನೆಯಲ್ಲಿ 100ಕ್ಕೂ ಹೆಚ್ಚು ಬೆಕ್ಕುಗಳಿವೆ. ನಮಗೆ ಮದುವೆಯಾಗಿ 20 ವರ್ಷಗಳಾದರೂ ನಮಗೆ ಮಕ್ಕಳಿಲ್ಲ. ಈ ಬೆಕ್ಕುಗಳು ನಮ್ಮ ಮಕ್ಕಳ ಹಾಗೆಯೇ. ಹಾಗಾಗಿ ನಾವು ಬೆಕ್ಕುಗಳನ್ನು ಸಾಕಿ ಖುಷಿಯಾಗಿದ್ದೇವೆ ಅಂತ ಹೇಳ್ತಾ ಇರೋ ಇವರು ಬೆಳ್ತಂಗಡಿ ತಾಲೂಕಿನ ಬೆಳಾಲುವಿನಲ್ಲಿ ವಾಸವಿರುವ ರಾಜೇಶ್ ಗೌಡ ಮತ್ತು ಸೀತಮ್ಮ ದಂಪತಿ.
ಬೆಕ್ಕಿಗೆ ಒಂದು ಈಗ ಮೂರು ನಾಲ್ಕೈದಕ್ಕೆ ಕರಿಯ, ಮಂಗಲ, ಚೋಮು ಚೋಮು ಅಂತ ಹೇಳಿ 13 ವರ್ಷದೊಂದು ಬೆಕ್ಕಿದೆ.
ಎಲ್ಲರ ಹಾಗೇನೆ ನಾವು ಕೂಡ ಒಂದು ಬೆಕ್ಕು ಸಾಕಲು ಆರಂಭಿಸಿದೆವು. ಅದರ ಸಂತತಿ ಹೆಚ್ಚಾಗಿ ಈಗ 100ಕ್ಕೂ ಹೆಚ್ಚು ಬೆಕ್ಕುಗಳನ್ನು ನಮ್ಮ ಮನೆಯಲ್ಲಿ ಸಾಕುತ್ತಿದ್ದೇವೆ. ಮನೆ ತುಂಬ ಬೆಕ್ಕುಗಳು ಓಡಾಡ್ತಾ ಇರೋದ್ರಿಂದ ನಮ್ಮ ಸಂತೋಷ ಹೆಚ್ಚಾಗುತ್ತೆ. ಬೆಕ್ಕುಗಳನ್ನು ಕಂಡಾಗ ಮನಸ್ಸಿನ ನೋವೆಲ್ಲ ಮರೆತು ಹೋಗುತ್ತೆ ಎನ್ನುತ್ತಾರೆ ರಾಜೇಶ್ ಗೌಡ.
ಶುರು ಒಂದು ಬೆಕ್ಕು ತಂದೆವು, ಅದು ಮರಿತು. ಅದರ ಮರಿಯಿಂದಲೇ ಇಷ್ಟೆಲ್ಲ ಬೆಕ್ಕಾದ್ದು. ಎಷ್ಟು ಜಾಸ್ತಿ ಬೆಕ್ಕನ್ನು ಒಂದು 4-5 ವರ್ಷದಿಂದ ಜಾಸ್ತಿ ಜಾಸ್ತಿ ಆಗ್ತಾ ಹೋಯ್ತು. ನಾವು ಯಾರಿಗೂ ಬೆಕ್ಕು ಕೊಡುವುದಿಲ್ಲ, ನಾವೇ ಒಂದು ಮಗುವಿನ ರೀತಿ ನಾವು ಸಾಕುವುದು.